ಪ್ರೈಸ್ ಲಾರ್ಡ್ ಎಲ್ಲರಿಗೂ. ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಈ ದಿನದ ದೇವರ ವಾಕ್ಯವನ್ನು ನೋಡಿಕೊಳ್ಳೋಣ. ಯೋಬನ ಗ್ರಂಥ ಒಂದನೇ ಅಧ್ಯಾಯ ಅದರ ಇಪ್ಪತ್ತು ಇಪ್ಪತ್ತನೇ ವಚನದಿಂದ ಇಪ್ಪತ್ತೆರಡರವರೆಗೆ. ಆಗ ಯೋಬನು ಎದ್ದು ಮೇಲಂಗಿಯನ್ನು ಹರಿದುಕೊಂಡು ತಲೆ ಬೋಳಿಸಿಕೊಂಡು ನೆಲದಲ್ಲಿ ಅಡ್ಡಬಿದ್ದು ನಮಸ್ಕರಿಸಿ, ಏನೂ ಇಲ್ಲದವನಾಗಿ ತಾಯಿಯ ಗರ್ಭದಿಂದ ಬಂದೇನು, ಏನೂ ಇಲ್ಲದವನಾಗಿ ಗತಿಸಿ ಹೋಗುವೆನು. ಯೆಹೋವನೇ ಕೊಟ್ಟನು, ಯೆಹೋವನೇ ತೆಗೆದುಕೊಂಡನು, ಯೆಹೋವನ ನಾಮಕ್ಕೆ ಸ್ತೋತ್ರವಾಗಲಿ ಎಂದು ಹೇಳಿದನು. ಇದೆಲ್ಲದರಲ್ಲಿಯೂ ಯೋಬನು ಪಾಪ ಮಾಡಲಿಲ್ಲ, ದೇವರ ಮೇಲೆ ತಪ್ಪು ಹೊರಿಸಲಿಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಲ್ಲಿ ನಾವು ನೋಡುವುದಾದರೆ ಆಗ ಸೈತಾನ್ ಏನು ಹೇಳ್ತಾನೆ, ನಿನ್ನ ಕೈ ನೀಡಿ ಅವನ ಸೊತ್ತನ್ನೆಲ್ಲ ಅಳಿಸಿಬಿಡು, ಆಗ ನಿನ್ನ ಎದುರಿಗೆ ಅವನು ನಿನಗೆ ದೂಷಿಸ್ತಾನೆ ಅಂತ ಹೇಳ್ತಾನೆ. ಆದರೆ ದೇವರು ಹೇಳ್ತಾರೆ, ಅವನಲ್ಲಿರುವಂಥದ್ದೆಲ್ಲ ನಿನ್ನ ಅಧಿಕಾರದಲ್ಲಿದೆ, ಆದರೆ ಅವನ ಆಸ್ತಿ ನೀನೇನು ಬೇಕಾದರೂ ಮಾಡು, ಆದರೆ ಅವನ ಮೈ ಮೇಲೆ ಕೈ ಹಾಕಬೇಡ ಅಂತ ಹೇಳಿದರು. ಆಗ ಅಪ್ಪಣೆ ಕೊಟ್ಟರು. ಆಗ ಯೆಹೋವನ ಸನ್ನಿಧಿ ಸನ್ನಿಧಾನದಿಂದ ಸೈತಾನನು ಬಂದು ಏನು ಮಾಡ್ತಾನೆ ಅಂದರೆ ಎಲ್ಲ ಆತನ ಆಸ್ತಿಯ ನಾಶ ಮಾಡ್ತಾ ಬರ್ತಾನೆ. ಅದು ಆಸ್ತಿಗೆ ಕೂಡ ಆತನ ಮಕ್ಕಳನ್ನು ಕೂಡ ಆತನ ಮಾಡ್ತಾನೆ, ನಾಶ ಮಾಡ್ತಾನೆ. ಅಂದರೆ ಅರಣ್ಯ ಕಡೆಯಿಂದ ಬಿರುಗಾಳಿ ಬೀಸಿ ಆತನ ಏಳು ಮಂದಿ ಮಕ್ಕಳು ಕೂಡ ಸತ್ತರು, ಆತನ ಮೂರು ಮಂದಿ ಇದು ಸ್ತ್ರೀಯರು ಕೂಡ ಸತ್ತರು, ಮೂರು ಮಂದಿ ಹೆಣ್ಮಕ್ಳು ಕೂಡ ಸತ್ತರು. ಆದರೆ ಯೋಬನು ಆಗ ಎದ್ದು ಏನು ಮಾಡ್ತಾನೆ, ತನ್ನ ಮೈಮೇಲಿರುವಂಥ ಅಂಗಿಯನ್ನು ಹರಿದುಕೊಂಡು ತಾ ತಲೆ ಬೋಳಿಸಿಕೊಂಡು ನೆಲದಲ್ಲಿ ಅಡ್ಡ ಬಿದ್ದು ನಮಸ್ಕರಿಸಿ, ಏನೂ ಇಲ್ಲದವನಾಗಿ ತಾಯಿ ಗರ್ಭದಿಂದ ಬಂದೇನು, ಏನೂ ಇಲ್ಲದವನಾಗಿ ಗತಿಸಿ ಹೋಗುವನೆಂದು ಹೇಳಿ ಯೆಹೋವನ ನಾಮಕ್ಕೆ ಸ್ತೋತ್ರವಾಗಲಿ ಅಂತ ಹೇಳ್ತಾನೆ. ಅಂದರೆ ದೇವರ ನಾಮಕ್ಕೆ ಸ್ತೋತ್ರ ಮಾಡ್ತಾನೆ. ಇದರೆಲ್ಲದರಲ್ಲಿಯೂ ಪಾಪ ಕೂಡ ಅದನ್ನು ಮಾಡಲಿಲ್ಲ, ಅಂದರೆ ದೇವರ ಮೇಲೆ ತಪ್ಪು ಹೊರಿಸಲಿಲ್ಲ. ಅದೇ ರೀತಿಯಾಗಿ ಪ್ರಿಯರೇ, ನಮ್ಮ ನಿಮ್ಮ ಜೀವಿತದಲ್ಲಿ ಕೂಡ ನಾವು ಕೂಡ ಏನು ಇಲ್ಲದವರಾಗಿ ಬಂದೆವು, ಏನು ಇಲ್ಲದವರಾಗಿ ಹೋಗುವಂಥವರಾಗಿದ್ದೆವು. ಇರುವುದು ಎಲ್ಲ ದೇವರೇ ಕೊಟ್ಟಿದ್ದಾರೆ, ನಮ್ಮದೇನೂ ಇಲ್ಲ. ಅದಕ್ಕಾಗಿ ನಾವು ಇರುವಷ್ಟು ದಿನ ನಂಬಿಗಸ್ತಿಕೆಯಿಂದ ಯಥಾರ್ಥರಾಗಿ ಭಯಭಕ್ತಿಯುಳ್ಳವರಾಗಿ ನಾವು ಜೀವಿಸೋಣ. ಅದಕ್ಕಾಗಿ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳೋಣ. ಪರಲೋಕಗಳ ಭೂಲೋಕಗಳ ಒಡೆಯನಾದ ದೇವ, ನಿನಗೆ ಸ್ತೋತ್ರ ಸ್ವಾಮಿ. ಈ ದಿನವೂ ನಮಗೆ ವಾಕ್ಯದೊಂದಿಗೆ ಮಾತನಾಡಿದ್ರಿಪ್ಪ, ಅದಕ್ಕಾಗಿ ಸ್ತೋತ್ರ ಕರ್ತನೆ. ಯೋಬನು ತನ್ನ ಜೀವಿತದಲ್ಲಿ ಕರ್ತನೆ ಆತನ ಯಥಾರ್ಥವನ್ನು ಬಿಡಲಿಲ್ಲಪ್ಪ ಕರ್ತನೆ. ಹೌದು ಸ್ವಾಮಿ, ಆತನ ಎಲ್ಲ ನಾಶವಾದರೂ ಕೂಡ ಆತನು ಹೇಳ್ದ, ನನಗಿರುವುದು ಎಲ್ಲ ದೇವರೇ ಕೊಟ್ಟರು, ದೇವರೇ ತೆಗೆದುಕೊಂಡನು, ದೇವರ ನಾಮಕ್ಕೆ ಸ್ತೋತ್ರವಾಗಲಿ ಎಂದು ಆತನು ಹೇಳ್ದಪ್ಪ ಕರ್ತನೆ. ಹೌದು ಸ್ವಾಮಿ, ನಮ್ಮ ಜೀವಿತದಲ್ಲಿ ಕೂಡ ದೇವರೇಪ್ಪ ಎಲ್ಲವೂ ನೀನೇ ಕೊಟ್ಟಿದ್ದಾಗಿದೆ. ವಿಡಿಯೋ ನೋಡ್ತಿರುವಂಥ ಪ್ರತಿಯೊಬ್ಬರನ್ನು ಆಶೀರ್ವದಿಸಿ ಬಲಪಡಿಸು ಕರ್ತನೆಯಪ್ಪ. ಯಾರಿಗೂ ಕರ್ತನೆ ಅಪ್ಪ ಆರೋಗ್ಯ ಸರಿ ಇಲ್ಲವೋ ಆರೋಗ್ಯವನ್ನು ಕೊಡು ಸ್ವಾಮಿ. ಈಗಲೇ ಅವರನ್ನು ಮುಟ್ಟು ಸ್ವಾಮಿ. ಪ್ರತಿಯೊಬ್ಬರನ್ನು ಆಶೀರ್ವದಿಸಿ ಬಲಪಡಿಸಿ ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್ ಆಮೇನ್.